ಕೃಷ್ಣಾರತಿ ಸೇವಾ ಸಮಿತಿ ಹಾಗೂ ಕೃಷ್ಣಾ ತೀರ ರೈತ ಬಾಂಧವರು ಎಂಆರ್ಎನ್ ಫೌಂಡೇಶನ್ ಸಹಯೋಗದಲ್ಲಿ ಕುಂಭಮೇಳ ಮಾದರಿಯಲ್ಲಿ ಕೃಷ್ಣ ಪುಣ್ಯಸ್ನಾನ ಕಾರ್ಯಕ್ರಮವನ್ನು ಆಗಸ್ಟ್ 16ರಂದು ಹಿಪ್ಪರಗಿಯಲ್ಲಿ ನಡೆಸಲಾಯಿತು. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಜೊತೆ ಮುರುಗೇಶ್ ನಿರಾಣಿ ಅವರು ಏನ್ ಮಾತಾಡಿದ್ದಾರೆ ನೋಡ್ಕೊಂಡು ಬರೋಣ.
ಕೃಷ್ಣ ಸ್ನಾನ ಕಾರ್ಯಕ್ರಮ ಸೇರಿದಂತೆ ಗಂಗಾರತಿ ಮಾಡ್ತಾ ಇದ್ದುವಂತಹ ಪಂಡಿತರನ್ನ ಕರೆಸಿ, ಅದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದ ಕೃಷ್ಣಾ ನದಿ ತೀರದಲ್ಲಿ ಇವತ್ತು ಕೃಷ್ಣಾರತಿಯ ಕಾರ್ಯಕ್ರಮವನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಭಾಗದ ಉದ್ಯಮಿ ಹಾಗೂ ಈ ಭಾಗದ ಜನಾನುರಾಗಿಯಾಗಿ ಧರ್ಮ ಕೈಂಕರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಈ ಭಾಗದ ಜನರ ಅಭಿವೃದ್ಧಿಗೋಸ್ಕರ ತಮ್ಮನ್ನ ತಾವು ಅರ್ಪಣೆಯನ್ನ ಮಾಡಿಕೊಂಡಿದ್ದಾರೆ ಮುರುಗೇಶ್ ನಿರಾಣಿ ಅವರು. ಅವರ 60ನೇ ಹುಟ್ಟುಹಬ್ಬ ಕೂಡ ಆಚರಣೆಯನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಕೃಷ್ಣ ಜನ್ಮಾಷ್ಟಮಿ ಹಾಗೆ ಈ ಒಂದು ಸ್ಕಂದ ಪುರಾಣ, ಪದ್ಮ ಪುರಾಣದಲ್ಲಿ ಉಲ್ಲೇಖವಾಗಿರುವಂತಹ ಈ ಪವಿತ್ರ ಸ್ಥಳದಲ್ಲಿ ನಾಗ ಸಾಧುಗಳನ್ನ, ಹಿಮಾಲಯದ ಮಹಾನ್ ತಪಸ್ವಿಗಳನ್ನ ಕರೆಸಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಬನ್ನಿ ಈಗ ಅವರನ್ನೇ ಮಾತಾಡ್ಸೋಣ. ಸರ್, ತಮ್ಮ ಹುಟ್ಟುಹಬ್ಬದ ದಿನದಂದೇ ಈ ತರದ ಈ ಒಂದು ಭಾಗದಲ್ಲಿ, karnataka ದ ಅದರಲ್ಲೂ uttarakarnataka ಭಾಗದಲ್ಲಿ ಈ ತರದ ಮಹಾನ್ ಧರ್ಮ ಕಾರ್ಯವನ್ನ ಕೈಗೊಂಡಿದ್ದೀರಿ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇವತ್ತು ನನ್ನ 60ನೇ ಹುಟ್ಟುಹಬ್ಬದ ಆಚರಣೆ ಮಾಡ್ತಿರುವಂಥವ್ರು ರೈತ ಬಾಂಧವರು, ಸ್ನೇಹಿತರು ಮತ್ತು ನಮ್ಮ ಕಾರ್ಮಿಕ ವೃಂದ. ಇದರಲ್ಲಿ ನಮ್ಮದೇನೂ ಪಾತ್ರ ಇಲ್ಲ. ಅವರೇ ವಿನಂತಿಯನ್ನು ಮಾಡಿ ಹೋದ ವರ್ಷವೂ ಸಹಿತ 59ನೇ ಬರ್ತ್ಡೇಯನ್ನು ಹುಟ್ಟುಹಬ್ಬವನ್ನು ಹಿಪ್ಪರಗಿ ಮತ್ತು ಸುತ್ತಮುತ್ತಲಿನ ರೈತ ಬಾಂಧವರು, ಸ್ವಾಮೀಜಿಯವರು ಸೇರಿ ಮಾಡಿದರು. ಅವತ್ತು ನಾನು ಇರಲಿಲ್ಲ. ಅಂದ್ರೆ 60ಕ್ಕೆ ನೀವು ಬರಲೇಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ಯಾವುದೇ ರೀತಿಯಿಂದ ನಮ್ಮ ಪ್ರಯತ್ನ ಇದರಲ್ಲಿ ಏನೂ ಇಲ್ಲ. ಗಂಗಾ ಪೂಜೆ ಆಗಿರ್ಬೋದು, ಗಂಗಾ ಪೂಜೆ ಥರ ನಮ್ಮ ಕೃಷ್ಣಾ ನದಿಗೆ ಕೃಷ್ಣಾರ್ಪಣೆ ಮತ್ತು ಪೂಜೆ ಮಾಡುವಂಥದ್ದು ಇರ್ಬೋದು. ಇವರೇನು ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ, ಇದೆಲ್ಲರೂ ನಮ್ಮ ಬಾಗಲಕೋಟೆಯ ಜಿಲ್ಲೆ, ಅದರಲ್ಲಿ ವಿಶೇಷವಾಗಿ ಜಮಖಂಡಿ ತಾಲೂಕು ಮತ್ತು ಹಿಪ್ಪರಗಿ ಗ್ರಾಮದ ಹಿರಿಯರು ಕೂಡಿ ಯುವ ಮಿತ್ರರು ಕೂಡಿ ಮಾಡ್ತಾ ಇದ್ದಾರೆ. ಅವರು ನಾನು ವೈಯಕ್ತಿಕವಾಗಿ ಮತ್ತು ಕುಟುಂಬದ ವತಿಯಿಂದ ಮತ್ತು ನಮ್ಮ ಅಭಿಮಾನಿ ವರ್ಗದಿಂದ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದರು ಕಡಿಮೆನೇ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಭಾಗದ ರೈತರು ಸದಾ ನಮಗೆ ಆಶೀರ್ವಾದವಾಗಿ ವೆಲ್ ವಿಷರಾಗಿ ಮಾಡ್ತಾ ಇದ್ದಾರೆ. ಹಿಂದಿನ ತಿಂಗಳು ನಮ್ಮ ಮಗನ ಮದುವೆ ಇದ್ದಾಗಲೂ ಸಹಿತ ಎಲ್ಲ ಸುತ್ತಮುತ್ತಲ ಹಳ್ಳಿಗಳು ಸೇರಿ ತಮ್ಮ ಕುಟುಂಬದಲ್ಲಿ ಒಂದು ಮದುವೆ ಆಗ್ತದೆ ಅನ್ನುವಂಥ ಇದರ ಮನಸ್ಸಿನಲ್ಲಿ ಒಂದು ಭಾವನೆ ಇಟ್ಟುಕೊಂಡು ಅವ್ರಿಗೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಿಮ್ಮ ಮುಖಾಂತರ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಈಗ ಈ ಕಾರ್ಯಕ್ರಮವನ್ನ ನಿಮ್ಮ ಹುಟ್ಟುಹಬ್ಬ ಕೃಷ್ಣ ಜನ್ಮಾಷ್ಟಮಿ ಹಾಗೆ ಕೃಷ್ಣಾ ನದಿಯ ಒಂದು ಆ ಪವಿತ್ರ ಕ್ಷೇತ್ರದ ಒಂದು ಹೆಸರು ಏನಿದೆ ಅದೆಲ್ಲವನ್ನ ಇಟ್ಕೊಂಡು ಈ ಭಾಗದ ಜನರು, ರೈತರು ಮತ್ತೆ ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯತ್ ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋದು ಏನ್ ಹೇಳ್ತೀರಿ?
ನೋಡಿ, ಗಂಗಾ ಪೂಜೆ ಅಲ್ಲಿ ದಕ್ಷಿಣ ಭಾರತ, ಉತ್ತರ ಭಾರತದಲ್ಲಿ ಅವರು ಭಾಳ ವರ್ಷಾನು ವರ್ಷದಿಂದ ಮಾಡ್ಕೋತ ಬಂದಿದ್ದಾರೆ. ಆ ರೀತಿಯ ನಮ್ಮ ಕೃಷ್ಣೆ ನಮ್ಮ ಜೀವನಾಡಿ. ಕೃಷ್ಣೆ ಎಡದಂಡೆ ಬಲದಂಡೆದಿಂದ ಸಾಕಷ್ಟು ಲಕ್ಷಾಂತರ ಜನ ರೈತರು ಕುಟುಂಬಗಳನ್ನು ಸಲುವಂಥ ಶಕ್ತಿ ನಮ್ಮ ಕೃಷ್ಣ ತಾಯಿಗಿದೆ. ಕೃಷ್ಣೆಗೆ ಅದರ ಸಲುವಾಗಿ, ಅದರ ಋಣವನ್ನು ತೀರಿಸೋದ್ರ ಸಲುವಾಗಿ ನಾವೇನು ಮಾಡಿದರೂ ಕಡಿಮೆನೇ. ಅದಕ್ಕೆ ನಮ್ಮ ಪುಂಡ್ಲಿಕನ್ನ ಪಾಲ್ಬಾವಿ ಅವರು, ಆಮೇಲೆ ಶಂಕರಗೌಡರು, ಸೋಮನಾಥ್ ಗೌಡರು, ಎಲ್ಲ ಹಿರಿಯರು ಎಲ್ಲರೂ ಸೇರಿ ತಾವು ಎಲ್ಲ ಮನೆ ಕೆಲಸಗಳನ್ನು ಬಿಟ್ಟು ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. Thanks.